ಹ್ಮ್ ಹ್ಮ್
ಆದ್ರೂ ಹೆಚ್ಚು ಮಾಡ್ರೆ ಮೇಲೆ ತಲೆ ಬಿಸಿ.
ಕಂಡಪಟ್ಟಿ ಈಗ.
ಹೌದು ಮಾರ್ರೆ, ಎಲ್ಲದಕ್ಕೂ 10-20 ಹೆಚ್ಚು ಮಾಡ್ರೆ ಸಾಕು.
ಹೌದು.
ರಗಳೆ ಅಂದ್ರೆ ಮಾರ್ರೆ, ನಾವೆಲ್ಲ ದಿನ ಜೋಡ್ತೇವೆ ಇದೆಲ್ಲ ಮಾಡ್ತಾರೆ.
ಹಾ, ಬಂತಾ?
ಬರುವುದಿಲ್ಲ ಭಾಗವತರೆ, 10-20 ಹೆಚ್ಚು ಕೊಟ್ಟದಲ್ಲ ಅದ.
ಹ್ಮ್,
ಏನು ಮಾಡು ಬರುವುದಿಲ್ಲ, ಒಳಗಿರುತ್ತೆ ಒಳಗಿರುತ್ತೆ ಅಂತ ಪರಮಾತ್ಮ.
ಒಳಗೆ ಇರಲಿ.
ಏನೇ ಇರಲಿ, ಏನೋ ಒಂದು ನೆಮ್ಮದಿ ಉಂಟು. ಏನಾಗ್ತದೆ
ನಮ್ಮ ಪರಿಸರ ಎನ್ನುವುದು ಒಳ್ಳೆಯದಾಗಿದ್ರೆ ನಾವು ಒಳ್ಳೆಯದಾಗಿರುವುದಕ್ಕೆ ಸಾಧ್ಯ.
ಕುಕ ಕುಕ ಮಾತಾಡುವ
ಏ ನಿಂತ್ಕೊಳ್ಳಿಕ್ಕಾಗುದಿಲ್ಲ.
ಅಲ್ಲ, ಮಾತಾಡುವ ಕುಕ ಮಾತಾಡುವ
ಏ ಅದಲ್ಲ, ಇವ ಯಾಕೆ ಹೀಗಾಗಿದ್ದಾನೆ ಅಂತ ನನಗೆ ಗೊತ್ತಾಯ್ತು.
ಅಲ್ಲ. ಓ ನಮಸ್ಕಾರ ರಾಘವಾಚಾರ್ಯರು. ಏನ್ ರಾಘವಾಚಾರ್ಯ ಈಗ ಬಂದ್ರ?
ಹಾ.
ಓ ರಾಘವಾಚಾರ್ಯರು, ಇವರು ಗಣೇಶಾಚಾರ್ಯರು. ನಮಸ್ಕಾರ. ದೇವರೇ, ಆಚಾರ್ಯದೇ ಹೊಡ್ತ ಇವರು.
ಕುಡಿಯಬಾರದೆನ್ನುತ್ತಾರೆ ಊರುಳಪ್ಪಯ್ಯ, ಕುಡಿಯಬಾರದೆನ್ನುತ್ತಾರೆ ಊರುಳಪ್ಪಯ್ಯ, ಕುಡಿಯಬಾರದೆನ್ನುತ್ತಾರೆ ಊರುಳಪ್ಪಯ್ಯ. ಕುಡಿಯಲೆಮ್ಮ ಕರೆಯುತ್ತಾನೆ ಅಂಗಡಿ ತಮ್ಮಯ್ಯ, ಕುಡಿಯಲೆಮ್ಮ ಕರೆಯುತ್ತಾರೆ ಅಂಗಡಿ ಅಣ್ಣಯ್ಯ, ಅಂಗಡಿ ತಮ್ಮಯ್ಯ, ಅಂಗಡಿ ಅಣ್ಣಯ್ಯ. ಕುಡುಕರಿಂದ ದೇಶ ವೃದ್ಧಿ ಕೇಳು ತಮ್ಮಯ್ಯ, ಕುಡುಕರಿಂದ ದೇಶ ವೃದ್ಧಿ ಕೇಳು ತಮ್ಮಯ್ಯ. ಕುಡುಕರೆಂದು ಕೆಡುಕರಲ್ಲ ಕೇಳಿ ರಕ್ಕಯ್ಯ, ಕುಡುಕರೆಂದು ಕೆಡುಕರಲ್ಲ ಕೇಳಿ ರಕ್ಕಯ್ಯ. ಕುಡುಕರಿಂದ ದೇಶ ವೃದ್ಧಿ ಕೇಳು ತಮ್ಮಯ್ಯ, ಕುಡುಕರೆಂದು ಕೆಡುಕರಲ್ಲ ಕೇಳಿ ರಕ್ಕಯ್ಯ. ಕುಡಿಯಬಾರದು.
ಸರಿ ಬಾರಿಸು. ನಾವು ಕಾಲ್ ಹಾಕ್ದಲ್ಲಿ ನೀವು ಬಾರ್ಸಕ್ ಬಿಟ್ರೆ ನೀವು ಬಾರಿಸ್ದಲ್ಲಿ ನಾವು ಕಾಲ್ ಹಾಕುದಲ್ಲ.
ಎಲ್ಲರೂ ಬಾರಿಸುವ
ಅದೇ ಬಾರಿಸೋದು. ಈಗ ಬಂತು ಬಾರಿಸ್ತೀನಿ ನೀವಲ್ಲ. ಎಂತ ಮಾರ್ರೆ?
ಒಂದು ಹಿಡಿತ ಬೇಕಾ?
ಏ ಹಿಡುತ್ತೆ, ನಮ್ಮ ಕುಡ್ತಿಗೆ ಹಿಡುತ್ತೆ.
ಈ ಪಾರ್ಟಿಯ
ನೀ ಮಾಡಿ ಅಂದ್ರೆ ಸುಮ್ಮನೆ ನೀವು ನೋಡಿ ಸ್ವಾಮಿ, ಇದು ಎಂತ ವಿಷಯ ಅಂತ ಇದು ಕುಡಿದ ವಿಚಾರ ನೋಡಿ, ಕುಡಿಬಾರದು ಅಂತ ಹೇಳ್ತಾರೆ.
ಹೇಳಿ ಸ್ವಾಮಿ, ವಿಷಯ ಎಂತ? ಹಾ.
ಯಾಕೆ ಕುಡಿಬಾರದು?
ಹೌದು.
ಕುಡಿಬಾರದು ಅಂತ ಯಾವ ಸುಮ್ಮನೆ ಕೂತ್ರು ಅಂಗಡಿ ಬಿಡ್ತೀರ?
ಅಲ್ಲ.
ನಮ್ಮ ಅಂಗಡಿಗೆ ಬನ್ನಿ ಮಾರ್ರೆ.
ಹ್ಮ್ ಹ್ಮ್.
ನಾವಲ್ಲಿ ಹೋಗಿ ಕುಡಿದಿದ್ರೆ ಊರಿಗೆ ವ್ಯಾಪಾರ ಆಗೋದು ಬೇಡವಾ? ಪಾಪ ಅವು ತಂದಿಟ್ಕೊಂಡು ಅವನಿಗೆ ಕುಡಿಲಿಕ್ಕೆ ಆಗ್ತದ? ಅವು ಕುಡಿದ್ರೆ ಎಷ್ಟಂತ ಕುಡಿತ ಪಾಪ, ಹೆಚ್ಚಾಗುವವರೆಗೆ ಕುಡಿತ.
ಅಲ್ಲ. ಹ್ಮ್.
ಅಲ್ಲಿ ಹಾಗೆ ಇರುವುದಲ್ವಾ?
ಹಾ.
ನೋಡಿ, ಕುಡುಕರಿಂದ ಜಗವೇ ಹಾಳು ಅಂತ ಹೇಳ್ತಾರೆ.
ಹಾ.
ತಪ್ಪು ಭಾಗವತರೇ, ತಪ್ಪು.
ಮತ್ತೆ ಸರಿ ಅಂತ
ನಾವು ನಮ್ಮಂತವರು ಕುಡಿಯುವುದರಿಂದಲೇ ದೇಶ ಉದ್ಧಾರ ಆಗ್ತಾ ಉಂಟು.
ಅದೇ ಆಗುದು ಹೌದು.
ನಿಮ್ಗೆ ಗೊತ್ತಿಲ್ಲ, ಇದರಲ್ಲಿದ್ದ ಲಾಭ ದೇಶಕ್ಕೆ ಯಾವುದ್ರಲ್ಲೂ ಇಲ್ಲ.
ಕುಡ್ತ ಕುಡ್ತ ಒಳ್ಳೇದಲ್ಲಪ್ಪ.
ಎಂತ ಕುಡ್ತಾ ಒಳ್ಳೇದಲ್ಲ.
ಹ್ಮ್ ಹ್ಮ್.
ಈಗ ನತ್ತೆ ಅಲ್ಲ, ದೇಶ ನಿಂತದ್ದೇ ನಾವು ಕುಡಿಯುವುದರಿಂದ.
ಹೇಳಿ. ಹೌದಾ?
ಅದರಲ್ಲಿದ್ದ ಲಾಭ ಯಾವುದ್ರಲ್ಲೂ ಇಲ್ಲ.
ಹ್ಮ್ ಹ್ಮ್.
ಆದ್ರೂ ಹೆಚ್ಚು ಮಾಡ್ರೆ ಮೇಲೆ ತಲೆ ಬಿಸಿ.
ಕಂಡಪಟ್ಟಿ ಈಗ.
ಹೌದು ಮಾರ್ರೆ, ಎಲ್ಲದಕ್ಕೂ 10-20 ಹೆಚ್ಚು ಮಾಡಿದ್ರೆ ಆಗಲೇ ಅಂದ್ರೆ ಮಾರ್ರೆ, ನಾವೆಲ್ಲ ಜೀವನ ಜೋಡ್ತೇವೆ ಎಲ್ಲಿ ಮಾಡಿಕೊಂಡು ಅಂದ್ರೆ ಹೆಚ್ಚು ಮಾಡಿ ಅಂತ ಮಾಡೋದು ನಾವು.
ಹೌದು. ಹಾ ಹಾ. ಅಲ್ಲ,
ಎಂತ ಮಾಡ್ಲಿಕ್ಕೆ ಹಾಗಂತ ಕುಡಿ ಬಿಡು ಪ್ರಶ್ನೆ ಇಲ್ಲ,
ಎಷ್ಟು ಹೆಚ್ಚಾರು ನೀವು ಬಿಡ್ತೀರಾ?
ನಾವು ಬಿಡುವುದಿಲ್ಲ.
ಮತ್ತೆ
ಕುಡಿಬೇಕು, ಯಾಕೆ ದೇಶ ಉದ್ಧಾರ ಮಾಡುವುದೇ ನಮ್ಮ ಸಂಕಲ್ಪ.
ಹ್ಮ್.
ನಾವು ಮಾತ್ರ ಭಾಗವತರೆ, ನೀವು ಕುಡಿಬೇಕು.
ಎಂತ ಕೊಡುದು?
ಹೌದಾ?
ಕುಡಿದ್ರೆ ಕೊಯ್ದ
ಸುಮ್ಮನೆ ಇದೆಲ್ಲ ಬೇಡ, ತಮಾಷೆ ಮಾಡೋದು ಬೇಡ. ಅವನು ಹೀಗಂತ ಅನ್ಕೊಂಡ್ಕೊಂಡು ಅದೆಲ್ಲ ಬೇಡ. ಅವನು ಹೇಳುದು ಅವನಿಗೆ ಹೆಚ್ಚಾಯ್ತು ಅಂತ ಹೇಳುದು ನೀವು. ನಮಗೆ ಹೆಚ್ಚಾಯ್ತು ಅಂತ ಹೇಳಿ ನಾವು ಹೆಚ್ಚಾರು ನಾವು ಎಲ್ಲಿ ಬರ್ಬೇಕು ಅಲ್ಲೇ ಬದುಕ್ತೇವೆ ಬಿಟ್ರೆ ಬೇರೆ ಕಡೆ ಬೇರೆ ಕಡೆ ಹೋಗ್ಲಿಕ್ಕೆ ಉಂಟ ನಾವೇನಿಲ್ಲ.
ವಿಚಾರ ಹೌದಲ್ಲ. ಹ್ಮ್. ಬಂತ?
ಬರುವುದಿಲ್ಲ ಭಾಗವತರೆ, 10-20 ಹೆಚ್ಚು ಕೊಟ್ಟದಲ್ಲ ಅದ.
ಹ್ಮ್.
ಏನು ಮಾಡು ಬರುವುದಿಲ್ಲ, ಒಳಗಿರುತ್ತೆ ಒಳಗಿರುತ್ತೆ ಅಂತ ಪರಮಾತ್ಮ.
ಒಳಗೆ ಇರಲಿ.
ಏನೇ ಇರಲಿ, ಏನೋ ಒಂದು ನೆಮ್ಮದಿ ಉಂಟು, ಏನಾಗ್ತದೆ ನೋಡುವ.
ತೂರಾಡುತ್ತಲಿರುವ ಮಿತ್ರನ ದೂರದಿ ಕಾಣುತ್ತ.
ರಂಗ
ಕುಡಿಯುವುದೇ ನಮ್ಮ, ಕುಡಿಯುವುದೇ ನಮ್ಮ,
ಮಗ ಸೊಯ್ಯ
ಅಲ್ಲ,
ಕುಡಿಯುವುದೇ ನಮ್ಮ.
ಯಾವಾಗೂ ಹೀಗೆ, ಇತ್ತೀಚೆಗೆ ಹೀಗ
ಅಂತದಪ್ಪ, ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ ಅವನಿಗೆ ಎಲ್ಲ.
ಯಾರೇ ಯಾರೇ ಸರಿ ಮಾತಾಡಿ.
ಅಲ್ಲ,
ತಡಿ ತಡಿ ತಡಿ,
ಹೆಚ್ಚಾಗೋಯ್ತಲ್ಲ, ಯಾಕೆ
ಯಾರೇ
ಎಲ್ಲ ಯಾಕೆ ಅಂತ ಗೊತ್ತಾಗ್ಲಿಲ್ಲಪ್ಪ ನೋಡುವ.
ಹೀಗಾಯ್ತು ಅವನಿಗೆ?
ಊರ್ ಮನೆ ಓಡ್ ಮಾಯ ಓಡ್ ಮಾಯ.
ಯಾವ್ದೋ ಕಡಿಮೆ ಕ್ರಯದ ಕುಡ್ಸ್ ಹತ್ತಿದ್ದಾರೆ, ವಾಸನೆ ಬರ್ತಾ ಉಂಟು.
ಕಡಿಮೆ ಕುಡಿಲಿ, ಹೆಚ್ಚಿನ ಕುಡಿ, ನಿಮ್ಮ ಅಪ್ಪ ಕೊಟ್ಟದಲ್ಲ, ನಮ್ಮ ಹಣದಿಂದ ನಾವು ಖರ್ಚು ಮಾಡಿ ಕುಡುದು.
ಅದಲ್ಲ. ಇಲ್ಲ ಇಲ್ಲ ಅಲ್ವಾ, ಇಲ್ಲ ಬಾ, ಇಲ್ಲಿ ಬಾ.
ಏನದ ಯಾರು ಸುಂಟೆ ನೀನು ಎಂತ ಎಲ್ಲಿ ಬರುದ ಎಲ್ಲ ಇದ್ರ ನಂಗೆ ಒಂಚೂರು ಕೊಡ.
ಇಲ್ಲ ಎಂತ ಸುರಿತೇನೆ ಸುರಿತೆ ಇದ್ದು ನಂಗೊಂಚೂರು ಕೊಡ್ ಮಾರೆ.
ಎಲ್ಲ ಎಲ್ಲ ಬಿದ್ದಡಿಕೆ ಕೂರ ಐತಲ್ಲ ಮಾರ,
ಅಲ್ಲ ಮಾರೆ, ಅಲ್ಲ
ನಮ್ಮ ಹತ್ರ ತಗೊಂಡು ನಮಗೆ ಎಲ್ಲ ಇದು.
ಅದ ಚಳಿ ಇತ್ತು ಮಾರೆ, ಒಂದು ವ್ಯವಸ್ಥೆ ಮಾಡ್ತೇನೆ.
ಅಲ್ಲ, ನಿನ್ನ ಬಾಯಿ ಹಪ್ಪು ವಾಸನೆ ಹೋಯ್ತು ಮಾರ.
ಹ್ಮ್
ರಂಗ,
ಅಂತ ನಾ ಮೊದಲೇ ಕುಡ್ಕೊ ಬಂದಿದ್ದಾನ.
ಯಾರ ನೀವು?
ಏ ನಾವು ಯಾಕೆ ಗೊತ್ತಾಗ್ಲಿಲ್ವ?
ಯಾರ ನೀವು? ಯಾರ ಎಂತ
ನೀನ್ ಯಾಕೆ ಹೀಗಾದ್ಯ?
ಮಧುಪಾನವಿದ ಸರಿ ನಿನ್ನಯ ಕಲ್ಲು ವದನದ ಶಶಿಗೆ ನಿದು
ಯಾರು
ಸರಿ ನಿಂತ್ಕೊ ಮಾರ್ಯ, ಯಾರು ಅಂತ ಹೇಳ್ತಾರೆ ನಿಂತ್ಕೋ,
ಕೂತ್ಕೊಂಡಿಲ್ಲ ಮತ್ತೆ ಸರಿ ಅಂದ್ರೆ ಏನು ಹಾಗೆ?
ಸರಿ ಮಾಡಿ ನಿಂತ್ಕೋ ಅಂತ.
ನಿನ್ನ ನೋಡಿದ್ರೆ ಅಯ್ಯೋ ಪಾಪ ಅನಿಸುವುದು ನನಗೆ.
ಅಯ್ಯೋ ಪಾಪ ಅಂತಂದ್ರ ಮೇಲೆ ಸಾಲ ತಗೊಂಡಿದ್ದ ಅದು ಯಾರು ನೀವೆಲ್ಲ ಯಾರು ಏನ್
ಏ ಹಾಗಲ್ವ, ಕಾರಣ ಏನು ಗೊತ್ತುಂಟ? ನಿಮ್ಮ ಬದುಕನ್ನ ನೀವೇ ಹಾಳು ಮಾಡಿಕೊಳ್ತಾ ಇದ್ದೀರ.
ಯಾವ ಲೆಕ್ಕದಲ್ಲಿ ಹೇಳ್ತೀಯಪ್ಪ?
ಇಲ್ಲದೆ ಹೋದ್ರೆ
ಏನು ಕುಡಿದವ್ರ ಬದುಕೆಲ್ಲ ಹಾಳಾಯ್ತಾ?
ತಡಿಯ
ಹಾಗಂತ ಹೇಳುವುದಲ್ಲ, ಕುಡಿತಕ್ಕೂ ಒಂದು ರೀತಿಯ ಹಿಡಿತ ಬೇಕು.
ಮತ್ತೆ ಎಂತ ಆಯ್ತಾ? ಯಾವತ್ತು ನಮ್ಮ ಕುರ್ಚಿಗೆ ಹಿಡ್ತವೆ, ಈಗ ನೀನೇ ಹಿಡ್ತ.
ಎಂತ ಎಂತ ಹೇಳ್ತಾ ಉಂಟು?
ಇನ್ನೊಬ್ಬರು ಸಿಕ್ಕರೆ ಹಿಡಿಯುವುದ ನೀನು?
ಮತ್ತೆ ಮತ್ತೆ
ಅದಲ್ವ? ನೋಡು, ಸಹವಾಸ ದೋಷದಿಂದ ಸನ್ಯಾಸಿಯೂ ಕೆಡ್ತಾನೆ, ಗೊತ್ತುಂಟ ನಿನಗೆ?
ಸುಡುಗಾಡ ಮರ ಯಾರಿಗೂ
ಯಾವತ್ತೂ ನಮ್ಮ ಪರಿಸರ ಎನ್ನುವುದು ಒಳ್ಳೆಯದಾಗಿದ್ರೆ ನಾವು ಒಳ್ಳೆಯದಾಗಿರುವುದಕ್ಕೆ ಸಾಧ್ಯ.
ಹ
ಕುಕ ಮಾತಾಡುವ
ಏ ನಿಂತ್ಕೊಳ್ಳಿಕ್ಕಾಗುದಿಲ್ಲ.
ಹಾ ಹಾ ನಿನಗೆ ಪುರ್ಸೊತ್ತುಂಟಲ್ಲ,
ಅಲ್ಲ, ಮಾತಾಡುವ ಕುಕ ಮಾತಾಡುವ
ಏ ನಿಂತ್ಕೊಳ್ಳೋದಲ್ಲ, ನಿಂತ್ಕೊಳ್ಳ.
ನಿಂತ್ಕಳ. ಹೌದು,
ಅದಲ್ಲ, ಇವ
ಅಲ್ಲ,
ಎಲ್ಲ
ಯಾಕೆ ಹೀಗಾಗಿದ್ದಾನೆ ಅಂತ ನನಗೆ ಗೊತ್ತಾಯ್ತು.
ಎಲ್ಲ ಎಲ್ಲ ಹಾ
ವಿಷಯ ಅಲ್ಲ, ನಿಮ್ಮ ವಿಷಯ ಗೊತ್ತಾಯ್ತಲ್ಲ, ಕುಕ ಮಾತಾಡುವ
ಏ ಕುತ್ಕೊಳ್ಳುವುದಲ್ಲ,
ಎಲ್ಲ ಧರ್ಮ ಸಿಕ್ತು, ಬುಳ್ಳ ಹಾಕ್ದ.
ಅದಲ್ಲ,
ಹಾ
ಬುಳ್ಳೆಲ್ಲ ಹಾಕಿಲ್ಲ, ಚೂರು ಚೂರೇ ಹಾಕದ್ರು.
ಹಾ
ಬುಳ್ಳ ಎಂತ ಮಾಡ್ತ ಕುಕ ಮಾತಾಡುವ.
ಅದೇ ನೋಡು, ಅವನು ಕುಡಿದ್ರು ಸರಿ ಮಾತಾಡ್ತಾ ಇದ್ದಾನೆ.
ಹಾ ಎಲ್ಲ ಜಾಗ್ರತೆ ಜೋರು ಉಂಟು ಅವನು.
ಅದೆಲ್ಲ ಉಂಟು ಅವನು.
ಹಾ ಹಾ ಹಾ
ಯಾಕೆ ಇವ ಯಾಕೆ ಹೀಗಾಗಿದ್ದಾನೆ ಅಂತ ಗೊತ್ತಾಯ್ತು ನನಗೆ.
ಹಾ, ಅದೇ
ಸಹವಾಸ. ಏ ಸರಿಯಾ,
ಕಡೆಗೆ ಪುರ್ಸೊತ್ತಿದ್ದ ಕೂತ್ಕೊಳ್ಳುವ. ಹಾ
ಸಹವಾಸ ಮಾಡಿದ್ದಾದ್ರೂ ಯಾರದ್ದು?
ಹಾ
ಆ ಮದನ.
ಹಾ ಹಾ ಹಾ
ಏ ಜಾಗ್ರತೆ.
ಉಪ್ಪಿನಕಾಯಿ ರಗಳಿ ಕೊಡುತ್ತೆ ಬಜ್ಜಿ ಕೊಡ.
ಏ ಏ
ಆ ಕಡೆಯಲ್ಲಿ ಇತ್ತು ಬಾ.
ಅದಲ್ಲ.
ಹಿಡ್ಕ ತಿರುಗಿ ಮಾರ ಆಯ್ತು ಚೂರ ನಮ್ಮಂತ ಕೂಗ ಮಾತಾಡುವ.
ಏ ಅಂತಹ ಮದನನ ಸಹವಾಸವನ್ನು ಮಾಡಿ ಕುಡಿತದ
ಹೇಳು
ಎಷ್ಟು ಹಾಳಾದೆ.
ಚಟಕ್ಕೆ ಬಲಿಯಾಗಿ ನಿನ್ನ ಮುಖ ಎನ್ನುವುದು ಹೇಗಾಗಿದೆ ನೋಡ.
ಎಂತ ಎಂತ
ಮೊದಲು ಎಷ್ಟು ಒಳ್ಳೆ ಮುಖ ನಿನ್ನದ್ದು, ತುಂಬು ಚಂದಿರನ ಮುಖದ ಹಾಗೆ ರಾರಾಜಿಸ್ತಾ ಇತ್ತು.
ಎಂತ ಐತಿ ಈಗ? ಈಗ ಎಂತ ಹಂಡಿಗೆಲ್ಲ ಐತೆ ಹೌದು.
ಅಲ್ಲ, ಗ್ರಹಣ ಹಿಡಿದು ಚಂದ್ರನ ನೋಡಿದ ಹಾಗಾಗ್ತದೆ.
ಸುಮ್ಮನೆ ಮಾರಾಯ.
ಹಾ
ಆದ್ರೂ ನೀವು ನಮ್ಮೂರಿಗೆ ಬಂದವ್ರು, ನೀವು ಯಾರಂತ ನಂಗೆ ಗೊತ್ತಿಲ್ಲ.
ಹಾ
ನೀವು ಈ ಬಸೂರಿಗೆ ಬಂದ ಮೇಲೆ ಬಸ್ರೂರು ನಮ್ ಅದ ಮತ್ತೆಂತಂದ್ರೆ ನಿಂಗ್ ಬೇರೆ ಕೇಳೋದು ಮಾರಾಯ.
ಎಂತ ಬಸ್ರೂರು ಬಸ್ರೂರು ಎಂತ ಎಂತ ಬೇರೆ ಹೇಳುದಿಲ್ಲ, ನೀ ಹೇಳಿದ್ ಬೇರೆ.
ಎಲ್ಲ ಕೂಗ ಮಾತಾಡುವ
ಸಾಯ್ಲಿಕ್ಕೆ.
ಬಸ್ಸೂರಿಗೆ ಬಂದವ್ರು ನೀವು.
ಹಾ
ನಮ್ಮೂರಿಗೆ ಬಂದ ಮೇಲೆ ನಮ್ದೊಂದು ಆತಿಥ್ಯ ಅಂತ ಉಂಟು.
ಹಾ ಹಾ
ನಾವು ಯಾರಿಗೂ ಬರಿಕೆಯಲ್ಲಿ ಕಳಿಸೋ ಪ್ರಶ್ನೆ ಇಲ್ಲ.
ಹಾ
ಇದು ಮಾತ್ರ ಇಲ್ಲ, ಅಲ್ಲಿ ಕರ್ತಾ ಇದೆ.
ಹಾ
ಈಗ ನೀವು ಬೇರೆ ವ್ಯವಸ್ಥೆ ಮಾಡ್ತೀನಿ, ನಿಮ್ದು ಬರ್ರಿ.
ಹೌದಾ?
ನಾವು ಯಾವಾಗ ಓ ನಮಸ್ಕಾರ ರಾಘವಾಚಾರ್ಯರು. ಏನ್ ರಾಘವಾಚಾರ್ಯ ಈಗ ಬಂದ್ರ?
ಎಲ್ಲಿದ್ರ ಅವ್ರ್ಯಾರ?
ಓ ರಾಘವಾಚಾರ್ಯರು, ಇವರು ಗಣೇಶಾಚಾರ್ಯರು. ನಮಸ್ಕಾರ. ದೇವರೇ, ಆಚಾರ್ಯರದ್ದೇ ಹೊಡ್ತಾ ಇಲ್ಲ.
ನಿಂತ್ಕೋ.
ನನ್ ತಪ್ಪಲ್ಲ, ಗೂಡು ದೀಪ ಆಚೆ ಈಚೆ ಆಗುದು ಮಾರ್ರೆ.
ನಿಂದೆ ತಪ್ಪಲ್ಲ.
ಇದು ಕೂಕ ಮಾತಾಡುವ
ಏ,
ಎಂತ ಕೂತ್ಕ ಮಾತಾಡುದಾ?
ಅವನಿಗೆ ನೋಡು,
ಹಾ
ಇದಕ್ಕೊಂದು
ನಮ್ಮ ಪರಿಚಯ ಮಾತ್ರ ಸಿಗುದಿಲ್ಲ, ಉಳಿದವ್ರದ್ದೆಲ್ಲ ಸಿಗ್ತಾ ಉಂಟ.
ಅಲ್ಲ, ಒಳಗೊಂದು ದೀಪ ಹಚ್ಚಿರಿ ಇದಕ್ಕೆ ಏನ್ ಹಿಡಕ್ ಆಗತ್ತಿತ್ತು.
ಹಾ
ಹೇಳಿ ಹೇಳಿ.
ಹೌದು, ಒಳ್ಳೆ ಒಂದು ಹೀಗಿರಕ್ಕೆ ಓಡಿತಲ್ಲ, ಒಳ್ಳೆ ಹೇಳಿ.
ಅದನ್ನ ನೋಡ, ಪ್ರಯತ್ನ ಮಾಡ.
ಈಗ ನಮ್ಮೂರಿಗೆ ನೀವು ಬಂದದಕ್ಕಾಗಿ ನಾವೊಂದು ಇದು ಕೊಡುವುದು ನಿಮಗೆ. ಯಾರು ಬಂದ್ರು ಕೊಡುವುದಿಲ್ಲ ನಾವು.
ಉಡುಗೊರೆ.
ಅವ್ರು ನಮ್ಮ ಸೇವೆ ನೆನಪಿಗೆ ತೂಕ ಮಾಡ್ತಾರೆ.
ಏ
ವೀಣೆ
ಹೌದಾ?
ಹಾ, ನಿಮ್ಗೆ ನಿಮ್ದಲ್ಲಿ ಊರಲ್ಲಿ ಯಾವುದು?
ಇದು ಸವಿ ನೆನಪಿಗಾಗಿ ಅದು ಒಂದು ಅಲ್ಲ, ಊರು ನೋಡುವ ಬಹಳ ಒಳ್ಳೆ ರೀತಿ ಗೂಡು ದೀಪ.
ಎಲ್ಲ ಕಡೆ ಸಿಗುದಿಲ್ಲ ಅದು. ಬಿಲ್ಗೂಡು ಬಿಲ್ಲಾಡಿಯಲ್ಲಿ ಮಾತ್ರ ಸಿಕ್ಕುದು ಅದು.
ಎಂತ ಬಿಲ್ಲಾಡಿಲ್ಲ
ಈ ಬದಲು ಮಾತ್ರ ಸಿಕ್ಕುದು ಅಂತ ಹೊಸೂರಲ್ಲಿ.
ಏ ಹೌದೇನಾ? ಇಷ್ಟು ಒಳ್ಳೆಯ ಗೂಡು ದೀಪವನ್ನು ಎಲ್ಲಿ ತಯಾರಿಸ್ತಾರೆ? ಎಲ್ಲಿ ತಯಾರಿಸ್ತಾರೆ? ನನಗೊಂದ್ಸಾರಿ ನೋಡ್ಬೇಕಲ್ಲ.
ತೂಕ ಮಾತಾಡುವ ಮಾರ
ಏ
ಹಣೆ ಮಾತಾಡೋಣ.
ನನಗೊಂದ್ಸಾರಿ ತೋರಿಸು, ಆಮೇಲೆ ನೋಡು ಎಲ್ಲಿದ್ದಾರೆ.
ಇದು ಮಾಡಿದ್ರೆ
ಎಲ್ಲಿ ಎಲ್ಲಿ?
ನಾನು ಹಿಡ್ಕೊಳ್ಳಿ, ನಾ ತೇಲ್ಸ್ತಾನ ಹಂಗಾರೆ.
ಆಯ್ತು.
ಓ
ಸೆರೆಯ ನಾರಿಯ ತೋರು ತಾಕೆಯುಳ್ ಒರೆಯ ಕೋಕಿಲನಂತು ನಗ್ನನ ಪರಿಯ ನಾಲಿಸಿ ಸತಿಯ ಮಾನಸ ಹಿಗ್ಗಿ ಅರಳುತ್ತಿರೇ.
ಎಲ್ಲ ಯಾರು?
ಯಾರು ಸಿದ್ಧ ಮಾಡುವುದು?
ಎಲ್ಲಿ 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 ಎಲ್ಲಿ?
ಎಲ್ಲಿ ಮಾಡುವುದು?
ಮಾಡೋರು ಯಾರು ಬೇಕಲ್ಲ.
ಹೌದೌದು.
ನಾಲ್ಕು.
ಎಲ್ಲ ಎಲ್ಲ ಎಲ್ಲ.
ಎಲ್ಲಿ ಎಲ್ಲಿ?
ಸೆರೆಮನೆ ಕದವ ಮುಚ್ಚುತ ಕರಕಸೂತಿಯ ಗೂಡು ದೀಪವ ಬರದೊಳಿಯುವ ವೇಳೆ ಕಾರೆಡವಿ ಬೀಳಲ್ಕೆ ಕುಡಿದ ಮತ್ತು ಇಳಿಯಲು.
ಇಲ್ಲ, ಕಾಣ್ಬೇಡ ಕಾಣ್ಬೇಡ.
ಹೆಚ್ಚಾಯ್ತದ?
ಬಂದೆಯ ಬಾಸಕನೇ.
ಬಂದೆಯ ಬಾಸ.